ಕರ್ನಾಟಕದ ಶಿಲ್ಪಿ ಅರುಣ್ ಯೋಗಿರಾಜ್ ರವರ ಕುಟುಂಬವೂ ಕೂಡ Ramanavami ಯ ಅಂಗವಾಗಿ ಇದೀಗ Ayodhya ಗೆ ತೆರಳಿದ್ದಾರೆ. ಅವರೆಲ್ಲರೂ ಕೂಡ Ayodhya ಯನ್ನ ತಲುಪ್ತಾ ಇದ್ದ ಹಾಗೆ Jai Shriram ಅನ್ನುವಂತಹ ಉದ್ಗಾರವನ್ನ ಅಥವಾ ಜೈಕಾರವನ್ನ ಸಹ ಹಾಕಿದ್ದಾರೆ. Ramanavami ಹಬ್ಬದ ಹಿನ್ನೆಲೆಯಲ್ಲಿ Ayodhya ರಾಮ ಮಂದಿರದಲ್ಲಿ ವಿಶೇಷ ಆಚರಣೆಗಳು ನಡೀತಾ ಇವೆ. ಈ ಹಿನ್ನೆಲೆಯಲ್ಲಿ ರಾಮಲಲ್ಲಾನ ವಿಗ್ರಹ ಶಿಲ್ಪಿ ಅರುಣ್ ಯೋಗಿರಾಜ್ ಕುಟುಂಬ ಈಗಾಗಲೇ Ayodhya ಯನ್ನ ತಲುಪಿದೆ. ಇನ್ನು ರಾಮ ಮಂದಿರದಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯಾದ ನಂತರ ಮೊದಲ ಬಾರಿಗೆ Ramanavami ಹಬ್ಬ ಇದಾಗಿದ್ದು, ಈ ಹಿನ್ನೆಲೆಯಲ್ಲಿ Ayodhya ಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಈ ಸಂಭ್ರಮದಲ್ಲಿ ಭಾಗಿಯಾಗೋದಿಕ್ಕೆ ಅರುಣ್ ಕುಟುಂಬ ಸಹ ಆಗಮಿಸಿದೆ. ಈ ವೇಳೆ ಸುದ್ದಿಗಾರರ ಜೊತೆಗೆ ಮಾತನಾಡಿ ಪ್ರತಿಕ್ರಿಯಿಸಿದಂತಹ ಅವರು, ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದ ನಂತರ ಮೊದಲ ಬಾರಿಗೆ ಕುಟುಂಬ ಸಮೇತರಾಗಿ ಇಲ್ಲಿಗೆ ಬಂದಿರುವಂಥದ್ದು. ನನ್ನ ಕೆಲಸ ನೋಡಿ ನನ್ನ ಕುಟುಂಬಸ್ಥರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಕುಟುಂಬ ಸಂತಸಗೊಂಡಿದೆ. Ramanavami ಆಚರಣೆಗಾಗಿ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ, ಬಹಳ ಸಂಭ್ರಮ ಪಡ್ತಾ ಇದ್ದೀವಿ ಎಲ್ಲರೂ ಕೂಡ ಅಂತ ಹೇಳಿದ್ದಾರೆ.